ಎಷ್ಟು ಅಪ್ಡೇಟ್ಸ್ಗಳು ಬಂತು, ಹಾಗೆ ಬರೋದು ಕೂಡ ಇನ್ನೂ ಇದೆ. ಜೊತೆಗೆ ಇವತ್ತು ಟೀಚರ್ಸ್ ಡೇ. ನೀವು ಲೈಫಲ್ಲಿ ಕಲ್ತಿದ್ದಂಥ ಗ್ರೇಟೆಸ್ಟ್ ಪಾಠ ಯಾವುದು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಎಲ್ರಿಗೂ ಅನ್ವಯ ಆಗುವಂಥ ಒಂದು ಗುರು ಅಂತ ಹೇಳಿದ್ರೆ ಅದು ಸಮಯ. ಆ ಸಮಯ, ಆ ಕಾಲನೇ ಪಾಠ ಕಲಿಸುತ್ತೆ ಅಂತ ಹೇಳ್ತಾರೆ. ಇದನ್ನ ಹೇಳ್ತಾ ಇವತ್ತಿನ UPDATES ನೋಡೋಣ. ಇನ್ನು ತಡ ಮಾಡ್ದೇನೆ ಕಂಟೆಂಟ್ ಕಡೆ ಹೋಗ್ಬಿಡೋಣ ಬನ್ನಿ. ಇವತ್ತಿನ content latest updates, Bheema, Krishna, Buddha powder, ಹಾಗೆ ಇನ್ನು ಕೆಲವೊಂದು ಬೇರೆ ಭಾಷೆಗಳಲ್ಲಿ ಕೂಡ ಮಾಡಿರೋದ್ರ ಬಗ್ಗೆ ಮಾತಾಡೋಣ. ಇದಿಷ್ಟು ಟ್ರೈಲರ್ ರಿವ್ಯೂ ಆಗಿದೆ. ಆ ವಿಡಿಯೋಗಳು ಕೂಡ ಅವೈಲಬಲ್ ಇದೆ, ನೋಡ್ಬೋದು. ಸದ್ಯಕ್ಕೆ ಒಂದು ಒಳ್ಳೆ ಸ್ಟೇಜ್ ಅಲ್ಲಿ ಇದೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಅಂತ ಹೇಳ್ಬೋದು. ಇನ್ನ ಮುಂದೆ ನೋಡ್ತಾ ಹೋದ್ರೆ ಭೀಮಾದ ಸಕ್ಸಸ್ ಇಂದ ಎದ್ದು ನೆಕ್ಸ್ಟ್ ಮೂವಿಗೆ ಕಾಲಿಡಕ್ಕೆ ರೆಡಿ ಇದೆ ಸಲಗ ಹಾಗೆ ಭೀಮಾ ತಂಡ. VK30 ಇದು ವೆಟ್ರಿವೆಲ್ ಅವರು ರಿಟರ್ನ್ ಅಂಡ್ ಡೈರೆಕ್ಟ್ ಮಾಡ್ತಿರುವಂತ ಸಿನಿಮಾ. ಇನ್ನಷ್ಟು UPDATES ಬರಬೇಕು, ನೋಡೋಣ. 25 ವರ್ಷಗಳ ನಂತರ ಕಲರ್ ಗ್ರೇಡಿಂಗ್ ಮಾಡಿಸಿ 7.1 ಸೌಂಡ್ ಜೊತೆ ಉಪೇಂದ್ರ ಅವರ ಉಪೇಂದ್ರ ಮೂವಿ ರೀ ರಿಲೀಸ್ ಆಗ್ತಾ ಇದೆ. ಇನ್ನ ನೆಕ್ಸ್ಟ್ ಕಾಂತಾರ ಅವಾರ್ಡ್ಸ್ಗಳ ಸುರಿಮಳೆನೇ ನಡೀತು ಕಾಂತಾರಗೆ. ಅದಕ್ಕೆ ಈಗ ಕಾಂತಾರ ಟೀಮ್ ಕಾಂತಾರನ ಮತ್ತೆ ರೀ ರಿಲೀಸ್ ಮಾಡ್ತಾ ಇದೆ. ನ್ಯಾಷನಲ್ ಅವಾರ್ಡ್ ಗೆದ್ದಂತ ರಿಷಬ್ ಶೆಟ್ಟಿ ಅವರ ಕಾಂತಾರ ಥಿಯೇಟರ್ಲಿ ಅವಾಗ ಮಿಸ್ ಮಾಡ್ಕೊಂಡಿದ್ರೆ ಈಗ ನೋಡ್ಬೋದು. ಇನ್ನ ನೆಕ್ಸ್ಟ್ ರಕ್ಕಸಪುರದೊಳ್, ಇದು ರವಿ ಸಾರಂಗ್ ಅವರು ಡೈರೆಕ್ಟ್ ಮಾಡಿ ರವಿ ವರ್ಮಾ ಅವರು ಪ್ರೊಡ್ಯೂಸ್ ಮಾಡುವಂತ ಸಿನಿಮಾ. ಹಾಗೆ ರಾಜ್ ಬಿ ಶೆಟ್ಟಿ ಅವರು ಇದರಲ್ಲಿ ಕಾಣಿಸ್ಕೊತಿರೋದು. ಅವ್ರಿಗೆ ಮಲಯಾಳಮಲ್ಲಿ ಸ್ವಲ್ಪ ಸ್ಕೋಪ್ ಇರೋದ್ರಿಂದ, ಒಳ್ಳೆ ಸ್ಕೋಪೇ ಇರೋದ್ರಿಂದ ಕನ್ನಡ ಹಾಗೆ ಮಲಯಾಳಮಲ್ಲಿ ಈ ಸಿನಿಮಾ ತಯಾರಾಗ್ತಾ ಇದೆ. ಇದರ ಫಸ್ಟ್ ಲುಕ್ ರಿಲೀಸ್ ಆಗಿತ್ತು. ಸಿನಿಮಾ ಮುಂದಿನ ವರ್ಷ ಬರ್ಬೋದು, ನೋಡೋಣ. ಹಾಗೆ ಗರುಡ ಗಮನ ವೃಷಭ ವಾಹನ ಈ ಸಿನಿಮಾನ ಅಪ್ರಿಷಿಯೇಟ್ ಮಾಡಿದಂತಹ ಅನುರಾಗ್ ಕಶ್ಯಪ್ ಅವರ ಸಿನಿಮಾದಲ್ಲಿ ರಾಜ್ ಬಿ ಶೆಟ್ಟಿ ಅವರು ಕ್ಯಾಮಿಯೋ ರೋಲ್ನಲ್ಲಿ ಬರ್ತಾರೆ. ಸ್ಯಾಂಡಲ್ವುಡ್ ಇಂದ ಮಾಲಿವುಡ್ ಆಯಿತು, ಈಗ ಬಾಲಿವುಡ್. ಇನ್ನ ನೆಕ್ಸ್ಟ್ ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ಸಿನಿಮಾದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ, ಲೋಕೇಶ್ ಕನಗರಾಜ್ ಅವರು ಡೈರೆಕ್ಟ್ ಮಾಡ್ತಿರುವಂಥ ಕೂಲಿ ಸಿನಿಮಾದಲ್ಲಿ ಮೇಜರ್ ರೋಲ್ನಲ್ಲಿ ಕಾಣಿಸ್ಕೊತಿದ್ದಾರೆ ನಮ್ಮ ಉಪ್ಪಿ. ಇನ್ನ ನೆಕ್ಸ್ಟ್ ಕಲ್ಕಿ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಸಂತೋಷ್ ನಾರಾಯಣ್ ಅವರು KFIಗೆ ಡೆಬ್ಯೂ ಮಾಡ್ತಾ ಇದ್ದಾರೆ ಬಲರಾಮನ ದಿನಗಳು ಸಿನಿಮಾದಿಂದ. ಇದು ಟೈಗರ್ ವಿನೋದ್ ಪ್ರಭಾಕರ್ ಅವರು ಕಾಣಿಸ್ಕೊಳ್ತಿರುವಂಥ ಸಿನಿಮಾ. ಇನ್ನ ನೆಕ್ಸ್ಟ್ ಒಂದು ಫೋಟೋ ಹಾಗೆ ವಿಡಿಯೋ ಸಖತ್ ವೈರಲ್ ಆಗಿತ್ತು. ಒಂದು ಕಡೆ ಪ್ರಶಾಂತ್ ನೀಲ್, ಜೂನಿಯರ್ NTR ಹಾಗೆ ರಿಷಬ್ ಶೆಟ್ಟಿ ಅವರು ಕೂತ್ಕೊಂಡು ಊಟ ಮಾಡ್ತಿರೋದು. ಇಲ್ಲಿ ಗಾಸಿಪ್ ಏನಂದ್ರೆ ಜೂನಿಯರ್ NTR ಅವರ ನೆಕ್ಸ್ಟ್ ಮೂವಿ ಅದನ್ನ ಡೈರೆಕ್ಟ್ ಮಾಡ್ತಾ ಇರೋದು ಪ್ರಶಾಂತ್ ನೀಲ್ ಅಂತ ಎಲ್ರಿಗೂ ಗೊತ್ತು. ಅದರಲ್ಲಿ ಕೆಮಿಯೋ ರೋಲ್ನಲ್ಲಿ ರಿಷಬ್ ಶೆಟ್ಟಿ ಅವರು ಕಾಣಿಸ್ಕೊಳ್ತಾರೆ ಅಂತ ಕೇಳಿ ಬರ್ತಾ ಇದೆ. ಈಗ ಮೂರು ಜನಕ್ಕೂ ನ್ಯಾಷನಲ್ ಲೆವೆಲ್ಗೂ ದಾಟಿ ರೀಚ್ ಚೆನ್ನಾಗೇ ಇದೆ. ಸೊ ಸಾಧ್ಯ ಆದರೂ ಆಗ್ಬೋದು, ನೋಡೋಣ.
ಇನ್ನ ನೆಕ್ಸ್ಟ್, 10 ವರ್ಷದ
10 ವರ್ಷದ ಆಚೆ, 10 ವರ್ಷದ ಈಚೆ.
ಸಪ್ತಸಾಗರ ಸೈಡ್ ಎ ಇದು ರಿಲೀಸ್ ಆಗಿ 1 ವರ್ಷ ತುಂಬಿದೆ. ಕ್ಲಾಸಿಕ್ ಟಚ್ ಇರುವಂತ feel good movie. Hemanth M Rao ಅವರು ಡೈರೆಕ್ಟ್ ಮಾಡಿ, ಚರಣ್ ರಾಜ್ ಅವರು ಮ್ಯೂಸಿಕ್ ಕೊಟ್ಟು, ರಕ್ಷಿತ್ ಶೆಟ್ಟಿ ಅವರು ಕಾಣಿಸ್ಕೊಂಡಂತ ಸಿನಿಮಾ. ಈಗ ಅದೇ ರೀತಿಯ ಇನ್ನೊಂದು ಸಿನಿಮಾ, ಸ್ವಲ್ಪ ಮ್ಯಾಜಿಕಲ್ ಟಚ್ ಇರುವಂತ ಸಿನಿಮಾ, ಇಬ್ಬನಿ ತಬ್ಬಿದ ಇಳೆಯಲಿ. ಇದು ರಕ್ಷಿತ್ ಶೆಟ್ಟಿ ಅವರು ಪ್ರೊಡ್ಯೂಸ್ ಮಾಡಿರುವಂತ ಸಿನಿಮಾ. ಇದರ ಡೀಟೇಲ್ಸ್ ಟ್ರೇಲರ್ ರಿವ್ಯೂನಲ್ಲಿ ಹೇಳಿದೀವಿ, ಅದನ್ನ ನೋಡ್ಬೋದು. ಇದು ಇದೇ ತಿಂಗಳು 5ನೇ ತಾರೀಕು ಅಂದ್ರೆ ಸೆಪ್ಟೆಂಬರ್ 5ಕ್ಕೆ ರಿಲೀಸ್ ಆಗ್ತಾ ಇದೆ. ನನ್ನ ಪ್ರಕಾರ ಇದು ಕೂಡ ಒಂದು ಸ್ಲೋ ಫೇಸ್ ಇರುತ್ತೆ. ಸಪ್ತಸಾಗರ ಕೂಡ ನೆನಪಾಗುತ್ತೆ. Another version with magical touch ಅಂತ ಹೇಳ್ಬೋದು. ಅಫ್ಕೋರ್ಸ್ ಕತೆ ಸೇಮ್ ಇರಲ್ಲ, ಬಟ್ ಕೊಡೋ ಫೀಲ್ ಬಗ್ಗೆ ಹೇಳ್ದೆ. ಎಲ್ಲರೂ ಸಪ್ತಸಾಗರದಲ್ಲಿ ಕೇಳ್ದಂತ ಎಂಡಿಂಗ್ ಇಲ್ಲಿರುತ್ತಾ ಕಾದ್ ನೋಡ್ಬೇಕು. ಇನ್ನ ನೆಕ್ಸ್ಟ್, ಪ್ರಮೋದ್ ಶೆಟ್ಟಿ ಅವರ ಬರ್ತಡೇ ಈಗೀಗ ಆಯ್ತು. ಲಾಫಿಂಗ್ ಬುದ್ಧ ಚೆನ್ನಾಗಿ ಓಡ್ತಿರೋಂಥ ಟೈಮಲ್ಲಿ ಕರಿಕಾನು ಗುಡ್ಡದ ಮೇಲೊಂದು ಅಧಿಕ ಪ್ರಸಂಗ ಈ ಸಿನಿಮಾ ತಂಡದ ಕಡೆಯಿಂದ ಟೀಸರ್ ಸೂನ್ ಅಂತ ಹಾಕಿದ್ದಾರೆ. ಯಾವಾಗ ಏನು ಕಾದ್ ನೋಡೋಣ. ಇದರಲ್ಲಿ ಪ್ರಮೋದ್ ಶೆಟ್ಟಿ ಅವರು ಕಾಣಿಸ್ಕೊಳ್ತಿರೋದು. ಇನ್ನ ನೆಕ್ಸ್ಟ್, ಅಕ್ಟೋಬರ್ 10ಕ್ಕೆ ರಿಲೀಸ್ ಆಗ್ಬೇಕಿದ್ದಂತ ಕಂಗುವ ನವೆಂಬರ್ಗೆ ರಿಲೀಸ್ ಆಗೋ ಸಾಧ್ಯತೆ ಇದೆ. ಸೂಪರ್ ಸ್ಟಾರ್ ಅವರು ಸೀನಿಯರ್, ಅವ್ರು ಬರ್ಲಿ, ಅದಾದ್ಮೇಲೆ ಬರೋಣ ಅಂತ ಒಂದ್ ಕಡೆ ಹೇಳ್ಕೊಂಡಿದ್ದಾರೆ ಸೂರ್ಯ ಅವರು. ಸೊ ಹಾಗಾಗಿ ಇದು ಆಲ್ಮೋಸ್ಟ್ ಕನ್ಫರ್ಮ್. ಇನ್ನು ಇದನ್ನ ತಂಡ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಬೇಕು ಅಷ್ಟೇ. ಇನ್ನ ನೆಕ್ಸ್ಟ್, ಪೃಥ್ವಿ ಅಂಬರ್ ಅವರ next cinema a day in Dollars Pete, ಇದು ಸೆಪ್ಟೆಂಬರ್ 6ಕ್ಕೆ ರಿಲೀಸ್ ಆಗ್ತಾ ಇದೆ. ಇನ್ನ ನೆಕ್ಸ್ಟ್ ARM, ಇದು ಮಲಯಾಳಮಲ್ಲಿ ಬರ್ತಿರುವಂತ ನೆಕ್ಸ್ಟ್ ಮೂವಿ. ಹೊಂಬಾಳೆ ಕೂಡ ಇದಕ್ಕೆ ಸಪೋರ್ಟ್ ಆಗಿ ನಿಂತಿದೆ. ಪ್ರಮೋದ್ ಶೆಟ್ಟಿ ಅವರು ಕೂಡ ಇದರಲ್ಲಿ ಇದ್ದಾರೆ. ಇದರ ಟ್ರೇಲರ್ ಕೂಡ ಬಂದಿತ್ತು, ಅದನ್ನ ನೋಡಿದ್ರೆ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಇನ್ನ ನೆಕ್ಸ್ಟ್, ಕಿಚ್ಚ ಸುದೀಪ್ ಅವರ ನೆಕ್ಸ್ಟ್ ಮೂವಿ ಮ್ಯಾಕ್ಸ್. ಇದರಿಂದ ಮ್ಯಾಕ್ಸಿಮಮ್ ಮಾಸ್ ಅನ್ನೋದು ಸಾಂಗ್ ರಿಲೀಸ್ ಆಗಿತ್ತು. ಸಾಂಗ್ ಚಿಕ್ಕದಾಗಿದ್ರು ಚೆನ್ನಾಗಿದೆ. ಅಜನೀಶ್ ಲೋಕನಾಥ್ ಅವರು ಸಖತ್ತಾಗಿ ಮ್ಯೂಸಿಕ್ ನ ಕೊಟ್ಟಿದ್ದಾರೆ. ಥಿಯೇಟರ್ ಅಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಅನ್ನೋದು ಗ್ಯಾರಂಟಿ. ಆದ್ರೆ ನಾರ್ಮಲ್ ಆಗಿ ಕೇಳ್ಬೇಕಾದ್ರೆ ಆ ಹುಕ್ ಅನ್ನೋದು ಹಿಟ್ ಆಗಲ್ಲ ಸಡನ್ ಆಗಿ. ಹಿಟ್ ಅಂದ್ರೆ ಬ್ಲಾಕ್ ಬಸ್ಟರ್, ಅದ್ರ ಬಗ್ಗೆ ಮಾತಾಡ್ತಿಲ್ಲ. ಕಿವಿಗೆ ಹಿಟ್ ಆಗಿ ತಲೆಗೆ ಕಿಕ್ ಕೊಡ್ಬೇಕು. ಹಾಗೆ ಲಿರಿಕಲಿ ಕೂಡ ಸ್ವಲ್ಪ ಮುಂದೆ ಇರಬೇಕಿತ್ತು. ತುಂಬಾ ಜನರಿಕ್ ಅಂತ ಅನ್ನಿಸ್ತು. ಇದರ ತಮಿಳ್ ವರ್ಷನ್ ಸ್ವಲ್ಪ ಚೆನ್ನಾಗಿದೆ, ಬೆಟರ್ ಇದೆ ಅಂತ ಅನ್ನಿಸ್ತು. ಇನ್ನ ನಿಮ್ಗೆ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಇನ್ನ ನೆಕ್ಸ್ಟ್, ಧ್ರುವ ಸರ್ಜಾ ಅವರ ಮಾರ್ಟಿನ್ ಕಡೆಯಿಂದ ಒಂದು ಸಾಂಗ್ ರಿಲೀಸ್ ಆಯಿತು, ಒಂದು ರೊಮ್ಯಾಂಟಿಕ್ ಸಾಂಗ್. ಬಂದಂತ ಟ್ರೇಲರ್, ಟೀಸರ್ ಇದೆಲ್ಲ ಒಂದ್ ಕಡೆ ಆದ್ರೆ ಈ ಹಾಡು ಇನ್ನೊಂದ್ ಕಡೆ ಇದೆ. ಆಪೋಸಿಟ್ ಪೋಲ್ಸ್. ಕೆಲವ್ರಿಗೆ ಇಷ್ಟ ಆಗ್ಬೋದು ಪರ್ಸ್ನಲಿ, ಹಾಗೆ ನಾನು ಕೇಳ್ದಂತ ಕೆಲವ್ರಿಗೆ, ಹಾಗೆ ನಿಮ್ಗಳಲ್ಲೂ ಇರ್ಬೋದು ಈ ಅಭಿಪ್ರಾಯ ಇಷ್ಟ ಆಗಿಲ್ಲ. ಅಗೇನ್ ಇದು personal opinion, personal choice. Anyway, ಇದು ನಿಮ್ಗಿಷ್ಟ ಆಯ್ತಾ ಇಲ್ವಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಇನ್ನ ನೆಕ್ಸ್ಟ್, ಇಬ್ಬನಿ ತಬ್ಬಿದ ಇಳೆಯಲಿ ಟ್ರೇಲರ್ ನೋಡ್ದಾಗಿಂದನೂ ಕಾಯ್ತಿದ್ದಂಥ ಒಂದು ಸಾಂಗ್ ತಾರೆ ನಿಹಾರೆ.
One of my personal favourite ಅಂತ ಹೇಳ್ಬೋದು. ಮ್ಯೂಸಿಕಲಿ ಹಾಗೆ ಲಿರಿಕಲಿ ಗೆದ್ದಂಥ ಒಂದು ಸಾಂಗ್. ಲಿರಿಕಲ್ ವಿಡಿಯೋ ಕೂಡ ತುಂಬ ಇಷ್ಟ ಆಯಿತು. ಸಿನಿಮಾ ಕೂಡ ರಿಲೀಸ್ ಆಗಿದೆ. ಈ ಸಾಂಗ್ ಅಥವಾ ಸಿನಿಮಾ ಯಾವುದನ್ನು ನೋಡಿದ್ದೀರಾ, ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗಾದರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ನೋಡಿ, ರಿವ್ಯೂಸ್, UPDATES, ಡಾಕ್ಯೂ ಸೀರೀಸ್ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.